ಜಿಮ್ಮಿಗೆ ಹೋಗ್ಬಿಟ್ಟು ಹಾರ್ಟ್ ಅಟ್ಯಾಕ್ ಆಯಿತು, ಫಸ್ಟ್ ಒಂದು ವಾರ ಜಿಮ್ ಫುಲ್ ಆಗಿಬಿಡುತ್ತೆ. ಸೊ ಆವಾಗ excessive workout can cause problems. ತುಂಬ ಯಂಗ್ಸ್ಟರ್ಸಲ್ಲಿ ಹಾರ್ಟಿದು ಇಶ್ಯೂಸ್ ತುಂಬ ಕಾರಣ ಇದೆ without risk factors. It is mainly because of stress. Stress is a number one killer. ಹೆಂಗಸರಲ್ಲಿ ಮುಂಚೆ ಹಾರ್ಟ್ ಡಿಸೀಸ್ ಎಲ್ಲ ಜಾಸ್ತಿ ಇರ್ತಾ ಇರಲಿಲ್ಲ, ಬಟ್ ಇತ್ತೀಚೆಗೆ ತುಂಬ ಕಾಣ್ತಾ ಇದೆ. ವೆಜಿಟೇರಿಯನ್, ನಾನ್ ವೆಜಿಟೇರಿಯನ್ ಎಲ್ಲ ಪ್ರೋಸೆಸ್ಡ್. ಸೊ ಸ್ಟ್ರೆಸ್ ಏನು ಮಾಡುತ್ತೆ? ಈ stress it will increase your risk to diabetes. ಬೆಳಿಗ್ಗೆ ಎದ್ದ ತಕ್ಷಣ first thing we see is mobile. ಅದನ್ನು ಹೇಗಾದರೂ ಮಾಡಿ we have to reduce. So that is one of the major mental risk factor. ಆಹಾರ, ವಿಹಾರ, ವ್ಯವಹಾರ ಮೂರಲ್ಲಿ ಮಿತಿಯಾಗಿದ್ದರೆ ಆಯಸ್ಸು ಹಾಗೂ ಹೆಲ್ತು ಇಂಪ್ರೂವ್ಮೆಂಟ್ ಆಗೋ ಚಾನ್ಸಸ್ ಇರುತ್ತೆ. 7 to 8 hours of sleep is mandatory. ಸ್ಮೋಕಿಂಗನ್ನು ಸಡನ್ನಾಗಿ ಸ್ಟಾಪ್ ಮಾಡಲಿಕ್ಕೆ ತುಂಬ ಕಷ್ಟ.
ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ Vijaya Karnataka. ನಾನು ರಕ್ಷಾ ಕೋಟ್ಯಾನ್. 2025 ಪಾಸಾಗಿ 2026ಕ್ಕೆ ನಾವು ಬಂದಿದ್ದೀವಿ. ಸೊ 2026ರಲ್ಲಿ ತುಂಬ ಜನರಿಗೆ ಒಂದು ರೆಸೊಲ್ಯೂಷನ್ ಅಂತ ಇರುತ್ತೆ. ಈ ವರ್ಷ ನಾನು ಇಂಥದ್ದನ್ನು ನಾನು ಮಾಡಬೇಕು, ನಾನು ಗುರಿ ಸಾಧನೆಗೆ ನಂದು ಒಂದಿಷ್ಟು ಲಿಸ್ಟ್ ಅಂತ ಇದ್ದೇ ಇರುತ್ತೆ. ಸೊ ಆ ರೆಸೊಲ್ಯೂಷನಲ್ಲಿ ನಾವು ನೋಡೋದಾದರೆ ನಮ್ಮ ಆರೋಗ್ಯಕ್ಕೋಸ್ಕರ ನಾವು ಯಾವುದನ್ನೆಲ್ಲ ಮಾಡಬೇಕಾಗತ್ತೆ ಅಂತ. ಸೊ 2026ಕ್ಕೆ ಆರೋಗ್ಯ ಸಲಹೆಗಳು ಯಾವುದನ್ನೆಲ್ಲ ಪಾಲಿಸಬೇಕು, ಡೈಲಿ ಲೈಫಲ್ಲಿ ನಾವು ಮಾಡುವಂಥ ಯಾವೆಲ್ಲ ಸಣ್ಣ ಸಣ್ಣ ಮಿಸ್ಟೇಕ್ಗಳನ್ನು ನಾವು ಸ್ಟಾಪ್ ಮಾಡಬೇಕಾಗತ್ತೆ, ನಮ್ಮ ಆರೋಗ್ಯಕ್ಕೋಸ್ಕರ ನಾವು ಏನು ಮಾಡಬೇಕು, ಸೊ ಈ ವರ್ಷದ ಆರಂಭದಲ್ಲಿ ಯಾವೆಲ್ಲ ವಿಚಾರಗಳನ್ನು ಆರೋಗ್ಯದ ವಿಚಾರದಲ್ಲಿ ಅಳವಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Dr. Himaaldev GJ, head of critical care medicine, Apollo Hospital, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Doctor, ಈಗ ನ್ಯೂ ಇಯರ್ ರೆಸೊಲ್ಯೂಷನ್ ತುಂಬಾ ಜನರದ್ದು ನಾರ್ಮಲ್ ರೆಸೊಲ್ಯೂಷನ್ ಏನಿರುತ್ತೆ ಅಂತ ಹೇಳಿದಾಗ, ಅಂದ್ರೆ ಹೆಲ್ತ್ ಅನ್ನ ಹೊರತುಪಡಿಸಿ ನಾನೇನೋ ಒಂದು ಗುರಿ ಸಾಧನೆ ಮಾಡಬೇಕು, ಹಿಂಗಿರಬೇಕು ಲೈಫಲ್ಲಿ, ಒಂದಿಷ್ಟು ಕಡೆ ಎಕ್ಸ್ಪ್ಲೋರ್ ಮಾಡಬೇಕು, ಸುತ್ತಾಡಬೇಕು ಅಂತ ಇರುತ್ತೆ. ಸೊ ಹೆಲ್ತ್ ವಿಚಾರಕ್ಕೆ ಬಂದಾಗ ನಾವು ತುಂಬಾ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ ಇದನ್ನ. ಸೊ ಹೆಲ್ತ್ ಬಗ್ಗೆ ಯಾರು ರೆಸೊಲ್ಯೂಷನ್ ಇಟ್ಕೊಳ್ಳೋದಿಲ್ಲ. ಸೊ ಅದಕ್ಕೋಸ್ಕರನೇ ನಾನು ಈ ವಿಚಾರವನ್ನ ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಪ್ರಕಾರ ಡಾಕ್ಟರ್, ಹೊಸ ವರ್ಷಕ್ಕೆ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಯಾವೆಲ್ಲ ರೆಸೊಲ್ಯೂಷನ್ ಅನ್ನ ಮಾಡಬಹುದು, ಆರೋಗ್ಯದ ವಿಚಾರದಲ್ಲಿ ಯಾವೆಲ್ಲ ಕಾಳಜಿಯನ್ನ 2026ರಲ್ಲಿ ನಾವು ತಗೋಬೇಕಾಗತ್ತೆ ಅಂತ?
ಸೊ health resolution ವರ್ಷದ ಬಿಗಿನಿಂಗಲ್ಲೇ ಮಾಡಬೇಕು ಅಂತಿಲ್ಲ. It can happen any time, but generally ಆಗೋದೇ ವರ್ಷದ ಆರಂಭ.
ಆ ಒಂದು ಹೋಪ್ ಇರುತ್ತೆ ಅಥವಾ ಒಂದು ಹುಮ್ಮಸ್ಸಲ್ಲಿ ಇರುತ್ತೆ, ಸ್ಟಾರ್ಟ್ ಆಗುತ್ತೆ ಅಂತ.
ಆ ಜೋಶ್ ಇರುತ್ತೆ. ಸೊ ಫಸ್ಟ್ ಜೋಶ್ ಬಂದಾಗ ಫಸ್ಟ್ ಒಂದು ವಾರ ಜಿಮ್ ಫುಲ್ ಆಗಿಬಿಡುತ್ತೆ. ಎಲ್ಲ ಆಫರ್ಸ್ ಎಲ್ಲ ಶುರುವಾಗಿ everybody wants to go to gym ಆ ಟೈಮಲ್ಲಿ. ಸೊ ಆವಾಗ excessive workout can cause problems. So ಯಾವ ರೀತಿ ಅಂತ ಹೇಳಿದ್ರೆ, ಇತ್ತೀಚೆಗೆ ನಾವು ನೋಡಿರೋ ಪ್ರಕಾರ ಲಾಸ್ಟ್ ಒಂದು ವರ್ಷದಲ್ಲಿ, ಹೆದರ್ಸ್ಬೇಕು ಅಂತ ಹೇಳ್ತಿಲ್ಲ, what is my experience ವಾಸ್ತವಿಕವಾಗಿ ಹೇಳಬೇಕಂದ್ರೆ, ತುಂಬ ಯಂಗ್ಸ್ಟರ್ಸಲ್ಲಿ ಹಾರ್ಟಿದು ಇಶ್ಯೂಸ್ ತುಂಬ ಕಾರಣ ಇದೆ ವಿತೌಟ್ ರಿಸ್ಕ್ ಫ್ಯಾಕ್ಟರ್ಸ್. ತಂದೆ ತಾಯಿಗಳಿಗೇನು ಪ್ರಾಬ್ಲಮ್ ಇರಲ್ಲ, ಇವರಿಗೂ ಏನು ಹ್ಯಾಬಿಟ್ಸೇ ಇಲ್ಲ. ಅಯ್ಯೋ ಸರ್, ನಾನು ಕುಡಿಯೋದಿಲ್ಲ, ಸ್ಮೋಕ್ ಮಾಡಲ್ಲ, ನಾನು ಏನೂ ಇದು ಮಾಡೋದಿಲ್ಲ, ಸಡನ್ನಾಗಿ ನನಗೆ ಯಾಕೆ ಬಂತು ಅಂತ ಹೇಳಿ.
ಬಟ್ ಐಡೆಂಟಿಫಿಕೇಷನ್ ಬೇಗ ಆಗುತ್ತೆ, ಬೇಗ ಬರ್ತಾರೆ. ಬಟ್ ಯಾಕೆ ಅವರಿಗೆ ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ?
ಹ್ಮ್.
It is mainly because of stress. Stress is a number one killer. ನೀವು ಕುಡೀರಿ, ಸ್ಮೋಕ್ ಮಾಡಿ, that is all secondary, that is also an additional risk factor. But ನಮ್ಮ ಲೈಫ್ ಸ್ಟೈಲ್ ಹಸ್ ಚೇಂಜ್ಡ್. ನಾನು ಸಾಧಿಸಬೇಕು, ನಾನು ಅದು ಮಾಡಬೇಕು, ಇದು ಮಾಡಬೇಕು, ಎಲ್ಲದೂ ಒಟ್ಟಿಗೆ ಬಂದು, ಮೊನ್ನೆ one of the very famous person was telling, ಹೆಂಗಸರಲ್ಲಿ ಮುಂಚೆ ಹಾರ್ಟ್ ಡಿಸೀಸ್ ಎಲ್ಲ ಜಾಸ್ತಿ ಇರ್ತಾ ಇರಲಿಲ್ಲ, ಬಟ್ ಇತ್ತೀಚೆಗೆ ತುಂಬ ಕಾಣ್ತಾ ಇದೆ, ಎಸ್ಪೆಷಲಿ ಲೇಡೀಸಲ್ಲಿ.
ಹ್ಮ್. ಹ್ಮ್. ಹೌದು. ಹ್ಮ್.
ಯಾಕೆ?
ಹ್ಮ್.
Because ಮುಂಚೆ ಎಲ್ಲ ಲೇಡೀಸ್ ವೆರ್ ರೆಸ್ಟ್ರಿಕ್ಟೆಡ್, ಅಂದರೆ ಮನೆಯಲ್ಲೇ ಮಕ್ಕಳು ನೋಡಿಕೊಂಡು ಆ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಇರಲಿಲ್ಲ. ಈಗ they have to go for work, they have to achieve, they have to take care of family, ಮಕ್ಕಳನ್ನ ನೋಡಬೇಕು.
ಹೌದು. hmm hmm.
ಸೊ ಹಾಗಾಗಿ ಹೆಣ್ಮಕ್ಕಳಲ್ಲಿ ಆ ರಿಸ್ಕ್ ಫ್ಯಾಕ್ಟರ್ಸ್ ಜಾಸ್ತಿ ಆಗಿದೆ.
ಹ್ಮ್.
It is because of stress. So number one thing to keep your health better, stress has to come down.
hmm. Hmm hmm.
So there are ways to get the stress.
Hmm hmm hmm.
ಒಂದು exercise, not ಒಂದು ವಾರ ಹೋಗಿ ಸ್ಟಾಪ್ ಮಾಡೋದಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
Start slowly, start slowly and go steadily. ಅದನ್ನು ನೀವು ದಿವಸ ಹೋಗಬೇಕು ಅಂತಿಲ್ಲ, ವಾರದಲ್ಲಿ 3 ದಿವಸ ಹೋದರೂ ಸಾಕು, ಡೈಲಿ ಅರ್ಧ ಅರ್ಧ ಗಂಟೆ ಮಾಡಿದ್ರೂ ಸಾಕು.
ಹ್ಮ್ ಹ್ಮ್.
ಎಕ್ಸ್ಪರ್ಟ್ ಹೆಲ್ಪ್ ತೊಗೊಂಡು ಮಾಡಿದ್ರೆ ಒಳ್ಳೆಯದು.
ಹ್ಮ್ ಹ್ಮ್.
ಇನ್ನೊಂದು ಅದರ್ ಪಾರ್ಟ್ ಇದೇನು ಅಂತ ಹೇಳಿದ್ರೆ, ಜಿಮ್ಮಿಗೆ ಹೋಗ್ಬಿಟ್ಟು ಹಾರ್ಟ್ ಅಟ್ಯಾಕ್ ಆಯಿತು, ಜಿಮ್ಮು ಜಾಸ್ತಿಯಾಗಿ ಹಾರ್ಟ್ ಅಟ್ಯಾಕ್ ಆಯಿತು, that is an other problem.
ಹ್ಮ್. ಹ್ಮ್.
ಎಲ್ಲರಿಗೂ ಆ ರೀತಿ ಆಗೋದಿಲ್ಲ. It is not because of gym per se, maybe because of over stressing.
hmm.
ಆ ಜಿಮ್ ಮಾಡೋ ರೀತಿ, ಆ ಪರ್ಸನಲ್ ಗೈಡ್ ಇಟ್ಕೊಂಡು ಇಲ್ಲ ಇದಿಟ್ಕೊಂಡು ನಿಧಾನವಾಗಿ ಮಾಡ್ತಾ ಹೋದರೆ, ಯಾವಾಗಲೂ ವಾರ್ಮಪ್ ಮಾಡಿ ಮಾಡಬೇಕು ಅಂತ ಹೇಳ್ತಾರೆ, ಆ ಥರ ಎಲ್ಲ ಮಾಡಿದ್ರೆ ಅಷ್ಟು ಹೊಡೆತ ಬೀಳೋದಿಲ್ಲ.
ಹ್ಮ್ ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಸೊ ಆ ಥರ ಹೋದಾಗ ಹೆಲ್ತಿ. ಸೊ ವ್ಯಾಯಾಮ, that is probably gym ಮಾಡ್ಬೋದು, ಯೋಗ ಮಾಡ್ಬೋದು, ಇಲ್ಲ ರೆಗ್ಯುಲರ್ exercise ಅಟ್ ಹೋಮ್ ಮಾಡ್ಬೋದು.
ಹ್ಮ್ ಹ್ಮ್.
That is one. Second one is reducing your life ಇದು stress factors, lifestyle modification ಅಂತ ಹೇಳ್ತೀವಿ ನಾವು.
ಹ್ಮ್.
ತಿನ್ನುವ ಆಹಾರ ವಿಧಾನಗಳು.
ಹ್ಮ್. ಜಂಕ್ ಫುಡ್ ಜಾಸ್ತಿ ತಿನ್ಬಾರ್ದು ಅಂತ ಒಂದು ರೆಸೊಲ್ಯೂಷನ್ ಅಲ್ಲಿ ಆ್ಯಡ್ ಮಾಡ್ಕೋಬಹುದಾ ಅಂತ?
ಖಂಡಿತ ಮಾಡ್ಕೋಬೋದು.
<chuckles>
ಸಿ, ನಾರ್ಮಲಿ ನಮ್ಮ food habits compared to older ಇದು ಈಗ ತುಂಬ ಚೇಂಜ್ ಆಗ್ತಾಯಿದೆ.
ಹೌದು ಹೌದು, ತುಂಬಾ ಚೇಂಜ್ ಆಗಿದೆ.
Everything is processed, including vegetarian, non vegetarian ಎಲ್ಲ ಪ್ರೋಸೆಸ್ಡ್.
hmm. ಹ್ಮ್.
ಈ ಪ್ರೋಸೆಸ್ ಫುಡ್ಡಿಂದ ತುಂಬ ಕಾಯಿಲೆಗಳು ಬರ್ತಾ ಇರುತ್ತೆ. ಸೊ ಅದನ್ನು ಚೇಂಜ್ ಮಾಡ್ಕೊಳ್ತಬೇಕು.
ಹ್ಮ್.
ಒಂದೇ ಸಲ ಡಂಪ್ ಮಾಡೋದು, ಒಂದೇ ಸಲ ರಾತ್ರಿ ಹೊತ್ತು ಸಿಕ್ಕಾಪಟ್ಟೆ ತಿಂದ್ಬಿಡೋದು, and not giving enough breaks, that is also important.
ಹ್ಮ್. ಹ್ಮ್. hmm. hmm.
ಹೊರಗಡೆ ತಿನ್ನೋದು ಜಾಸ್ತಿ, ಅದನ್ನೆಲ್ಲ ಅವಾಯ್ಡ್ ಮಾಡ್ಕೊತ ಹೋದರೆ, ಆಹಾರ ವಿಹಾರ ಇದರಲ್ಲಿ ಮಿತಿ ಇದ್ದರೆ, ವ್ಯವಹಾರ ಮೂರಲ್ಲಿ ಮಿತಿಯಾಗಿದ್ದರೆ ಖಂಡಿತವಾಗ್ಲೂ ನಮ್ಮ ಇದು ಆಯಸ್ಸು ಹಾಗೂ ಹೆಲ್ತು ಇಂಪ್ರೂವ್ಮೆಂಟ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್. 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 Okay.
So these are the multiple multiple, ಒಂದೇ ಕಡೆ ಅಲ್ಲ ಇದು.
ಹ್ಮ್ ಹ್ಮ್.
ಒಂದು exercise, ಒಂದು stress, lifestyle modification.
ಹ್ಮ್. ಹ್ಮ್. ಹ್ಮ್.
Other one is ಇದು ಸ್ಮೋಕಿಂಗು, ಡ್ರಿಂಕಿಂಗು, ವೇಪಿಂಗ್ ಅಂತ ಹೇಳ್ತೀವಿ.
ಹ್ಮ್.
ತುಂಬ ಇದು ಬರುತ್ತೆ ಸ್ಮೋಕ್ ಮಾಡೋದು.
ಹ್ಮ್.
ಸೊ ಈ ಸ್ಮೋಕಿಂಗಲ್ಲೂ passive smoking and active smoking ಇದೆ.
ಹಾ.
ಈಗ ಮಾಡ್ತಿರೋರಿಗೂ ತೊಂದರೆ ಇರುತ್ತೆ, ಪಕ್ಕದಲ್ಲಿ ಇದ್ದವರಿಗೂ ಸಹಿತ ತೊಂದರೆ ಇರುತ್ತೆ.
ಹೌದು. ಹ್ಮ್ ಹ್ಮ್
So that is one of the reason also causing multiple issues.
Hmm hmm
So they are all risk factors. So stress ಏನು ಮಾಡುತ್ತೆ? ಈ stress, it will increase your risk to diabetes. Diabetes is a risk factor for heart disease.
Hmm hmm ಹ್ಮ್ ಹ್ಮ್
So it is a vicious cycle ಅಂತೀವಿ, ಒಂದಕ್ಕೊಂದು ಲಿಂಕ್ ಆಗಿರುತ್ತೆ. ಹಾಗಾಗಿ ಆ ರಿಸ್ಕ್ ಫ್ಯಾಕ್ಟ್ರಿಂದ ಯಂಗ್ಸ್ಟರ್ಸ್ ತುಂಬ ಜನ ಈಗ ಹಾರ್ಟ್ ಅಟ್ಯಾಕ್ ಆಗಿ ಬರ್ತಾ ಇರೋದು.
ಹ್ಮ್ ಹ್ಮ್
So that is one of the main problems.
Okay. Habits ಅಂತ ಬಂದಾಗ ಜಾಸ್ತಿ ಈಗಂತೂ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಜನ ಆಕ್ಟಿವ್ ಆಗಿರ್ತಾರೆ. ಸೊ ಮೊಬೈಲ್ ಜಾಸ್ತಿ ನೋಡಬಾರ್ದು ಅಂತ ಒಂದು ರೆಸಲ್ಯೂಷನ್ ಇರುತ್ತೆ. ಒಂದು ಸ್ಟಾರ್ಟಿಂಗ್ ಒಂದು ವೀಕಲ್ಲಿ ಅದನ್ನು ಫಾಲೋ ಮಾಡಬಹುದು, ಮತ್ತು ಸ್ವಲ್ಪ ಕಷ್ಟ ಆಗಬಹುದು. ಸೊ ವೆಲ್ ಬೀಯಿಂಗ್ ಅಂತ ಬಂದಾಗ ಫಿಸಿಕಲ್ ವೆಲ್ ಬೀಯಿಂಗ್ ಮತ್ತು ಮೆಂಟಲ್ ವೆಲ್ ಬೀಯಿಂಗ್ ಎರಡೂ ಇದೆ. ಸೊ ಮಾನಸಿಕ ಆರೋಗ್ಯ ಹಾಗೇನೇ ದೈಹಿಕ ಆರೋಗ್ಯ ಅಂತ. ಸೊ ಫಿಸಿಕಲಿ ಫಿಟ್ ಆಗೋದಕ್ಕೆ ನೀವು ಹೇಳಿದ್ರಿ, exercise ಮಾಡಬೇಕಾಗತ್ತೆ, ಡಯಟ್ರಿ ಪ್ಲ್ಯಾನ್ ಚೆನ್ನಾಗಿರಬೇಕು, ಫುಡ್ ಚೆನ್ನಾಗಿರಬೇಕು ಅಂತ. ಸೊ ಮಾನಸಿಕ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಯಾವೆಲ್ಲ ರೆಸೊಲ್ಯೂಷನ್ಸ್ ಅನ್ನ ತಗೋಬಹುದು ಅಂತ?
See, mental health is as important as the physical health. Very good point you brought about. Mobile is one of the major risk factor. ಈಗ ನನ್ನನ್ನೇ ನಾನು ಹೇಳಬೇಕು ಅಂತ ಹೇಳಿದ್ರೆ, ತುಂಬ ಟೈಮು ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿ ಇಂಪಾರ್ಟೆಂಟ್ ವಿಷಯಗಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದಿಲ್ಲ. ಅನ್ನೆಸೆಸರಿ ಥಿಂಗ್ಸು, ಯಾರೋ ಏನೋ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು, ನನ್ನ ಹತ್ರ ಇಲ್ಲ, ಅಯ್ಯೋ ಯಾರೋ ಎಲ್ಲ ಟ್ರಿಪ್ ಹೋಗಿದ್ದಾರೆ, ನಾನು ಹೋಗ್ತಾ ಇಲ್ಲ, ಅದೆಲ್ಲ ಬೇಕಾಗೋದಿಲ್ಲ ರಿಸ್ಕ್.
ಹ್ಮ್ ಹ್ಮ್
ಬೆಳಿಗ್ಗೆ ಎದ್ದ ತಕ್ಷಣ first thing we see is mobile. ಅದನ್ನು ಹೇಗಾದರೂ ಮಾಡಿ we have to reduce.
ಹ್ಮ್ ಹ್ಮ್ ಹ್ಮ್
ನಾವು ರೆಡ್ಯೂಸ್ ಮಾಡಿದ್ರೆ ನಮ್ಮ ಮನೆ ಮಕ್ಕಳು ರೆಡ್ಯೂಸ್ ಮಾಡ್ತಾರೆ, ನಮ್ಮ ಮನೆಯವರು ರೆಡ್ಯೂಸ್ ಮಾಡ್ತಾರೆ, ಎಲ್ಲರೂ ಅದರಿಂದ ಕಲಿತಾರೆ. ಸೊ there is slowly ಅದನ್ನು ವಿಡ್ರಾ ಮಾಡ್ತಾ ಬರಬೇಕು.
Okay.
So it is only a part of your daily routine. It should not be your routine.
hmm ಹ್ಮ್ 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 ಹ್ಮ್
ನಿಮ್ಮ ಡೈಲಿ ರುಟೀನ್ ಆಗಬಾರ್ದು ಅದು. So that is one of the major mental risk factor.
ಹ್ಮ್
ಅದರಿಂದನೇ ತುಂಬ ಇದಾಗ್ತಿದೆ. ಅದ್ರ ಜೊತೆ ವರ್ಕ್ ಸ್ಟ್ರೆಸ್ಸು ತುಂಬ ಇರುತ್ತೆ, ತುಂಬ ಪ್ರೆಷರ್ ಇದೆ ಈಗ ಯಂಗ್ಸ್ಟರ್ಸಿಗೆ.
ಹ್ಮ್ ಹ್ಮ್ ಹೌದು ಹೌದು.
We have to do well from the company, from everywhere ಇದ್ದೇ ಇರುತ್ತೆ.
ಹ್ಮ್
ಇದನ್ನೆಲ್ಲ ನಾವು we have to make our own daily routine plan ಮಾಡ್ಕೋಬೇಕು, ಡಿವೈಡ್ ಮಾಡ್ಕೋಬೇಕು.
hmm hmm ಹ್ಮ್
ತುಂಬ ಸ್ಟ್ರೆಸ್ಫುಲ್ ಇದ್ದರೆ we have to seek for help. Mental health providers ಇರ್ತಾರೆ, ಅಂಥವ್ರ ಹತ್ರ ಹೋಗಿ we can ask for ಇದು ಸೈಕಾಲಜಿಕಲ್ ಕೌನ್ಸೆಲಿಂಗ್ ಎಲ್ಲ ಮಾಡಿ how to keep our mental state well.
ಹ್ಮ್ ಹ್ಮ್ ಹ್ಮ್
ಯೋಗದಿಂದ ತುಂಬ, ಮೆಡಿಟೇಷನಿಂದ ತುಂಬ ಮೆಂಟಲ್ ಹೆಲ್ತ್ ಇಂಪ್ರೂವ್ಮೆಂಟ್ ಆಗುತ್ತೆ.
Okay okay.
So these are the very important.
Hmm hmm Sleep ಬಗ್ಗೆ ರೆಸೊಲ್ಯೂಷನ್ ಬೇಡವಾ doctor?
So sleep is also very important.
Hmm
Generally 7 to 8 hours of sleep is mandatory.
Hmm hmm
So ಅದು early to bed and early to rise is the motto. ನೀವು ಯಾವ ನೀವು ನೋಡಿ, ಬೆಳಿಗ್ಗೆ ಬೇಗ ಎದ್ದೇಳಿ, ನೀವು ಆ ದಿವಸ ಏನೋ ಸಾಧಿಸ್ದಂಗೆ ಇರುತ್ತೆ, that you are early before everybody.
ಹ್ಮ್ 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 Hmm
So ನಾನು ಎಲ್ಲರಿಗಿಂತ ಬೇಗ ಮುಂದೆ ಹೋಗ್ತಾ ಇದ್ದೀನಿ ಅಂತ ಹೇಳಿ.
ಹ್ಮ್ ಹ್ಮ್
ಸೊ ಬೇಗ ಮಲಗಬೇಕು ಆ್ಯಂಡ್ ಅಟ್ಲೀಸ್ಟ್ ಒಂದು 7 to 8 hours of sleep ತೊಗೊಂಡು ನೆಕ್ಸ್ಟ್ ಡೇ ನಾರ್ಮಲ್ ಆ್ಯಕ್ಟಿವಿಟಿಗೆ ಬರಬೇಕು. So sleep is also very good important part of the lifestyle modification
hmm hmm hmm. Okay. So ನಿದ್ದೆ, ಅದರ ಜೊತೆಗೆ ನಾವು ಸೇವಿಸುವಂಥ ಆಹಾರ, ಅದ್ರ ಜೊತೆಗೆ ಫಿಸಿಕಲ್ ಆಕ್ಟಿವಿಟಿ.
activity.
So ಈ ಎಲ್ಲದನ್ನೂ ಕೂಡ ನಾವು ನೋಡ್ಕೋಬೇಕಾಗತ್ತೆ ಅಂತ. ಆದರೆ ಕನ್ಸಿಸ್ಟೆನ್ಸಿ ತುಂಬ ಇಂಪಾರ್ಟೆಂಟ್ ಅಲ್ವಾ? ಸೊ ಜಾನ್ವರಿಲಿ, ಫೆಬ್ರವರಿ ಫಾಲೋ ಮಾಡ್ತೀವಿ, ಆದರೆ ಅದನ್ನೇ ನಾವು ಡಿಸೆಂಬರಲ್ಲಿ ಫಾಲೋ ಮಾಡ್ತೀವಾ, ಅಲ್ಲಿ ತನಕ ಅದು ಕಂಟಿನ್ಯೂ ಆಗುತ್ತಾ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಷ್ಟರ ತನಕ ಅದನ್ನು ನಾವು ಕನ್ಸಿಸ್ಟೆಂಟ್ ಆಗಿ ಫಾಲೋ ಮಾಡ್ತೀವಿ ಅಂತ. ಸೊ
Next ವರ್ಷ ಬರೋ ತನಕ.
ನೆಕ್ಸ್ಟ್ ವರ್ಷ ಬರೋ ತನಕ.
ಅಂದರೆ you should continue, ಅದನ್ನು ಸ್ಟಾಪ್ ಮಾಡಬಾರ್ದು, ಅಟ್ರಿಷನ್ ಮಾಡೋಕ್ಕೆ ಬಿಡಬಾರ್ದು, ಕನ್ಸಿಸ್ಟೆನ್ಸಿಯಾಗಿ ಮಾಡ್ತಾ ಹೋಗಬೇಕು.
ಹಾಂ. ಹ್ಮ್. ಹ್ಮ್.
ನಾನು ಹೇಳ್ದಂಗೆ ಎವ್ರಿ ಡೇ ಹೋಗಿ exercise ಮಾಡೋದು ಕಷ್ಟ, ನನಗೂ ಆಗೋದಿಲ್ಲ, ನಿಮಗೂ ಆಗೋದಿಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್.
Because
ನಾವೆಲ್ಲ ಆರಂಭ ಶೂರರಾಗಿರ್ತೀವಿ, ಅದಾದ್ಮೇಲೆ ಏನ್ ಅದನ್ನ ಎಷ್ಟು ಕ್ಯಾರಿ ಮಾಡ್ತೀವಿ ಅನ್ನೋದು ತುಂಬಾ ಮುಖ್ಯ ಆಗುತ್ತಲ್ವಾ ಅಂತ.
ಅದು ನಮ್ಮ ವರ್ಕು ಅದನ್ನು ಅಲೋ ಮಾಡೋದಿಲ್ಲ.
ಹ್ಮ್ ಹ್ಮ್.
So generally slowly phase out ಮಾಡ್ತಾ ಬರಬೇಕು.
ಹ್ಮ್.
ಡೈಲಿ ಒಂದು 20 ನಿಮಿಷದಿಂದ ಅರ್ಧ ಗಂಟೆ ಮಾಡ್ತಾ ಮಾಡ್ತಾ ಹೋಗಿ ಅದನ್ನು ಜನರಲಿ 2 ದಿವಸಕ್ಕೊಂದ್ಸಲ, 3 ದಿವಸಕ್ಕೊಂದ್ಸಲ ಹೋಗ್ತಾ ರುಟೀನಾಗಿ ಮಾಡ್ಕೊತಾ ಹೋಗ್ಬೋದು.
ಹ್ಮ್.
Even dietary habits also, sweet ತಿನ್ನೋದು ಕಮ್ಮಿ ಮಾಡ್ತಾ ಹೋಗೋದು, ಜಂಕ್ ಫುಡ್ ತಿನ್ನೋದು ಕಮ್ಮಿ ಮಾಡ್ತಾ ಹೋಗೋದು, go for more of green vegetables, green leafy vegetables, healthy foods, ಆ ಥರ ಮಾಡ್ತಾ ಹೋಗೋದು.
ಹ್ಮ್. hmm. ಹ್ಮ್ ಹ್ಮ್. ಹ್ಮ್.
ಮೆಂಟಲ್ ಹೆಲ್ತ್ ಆಲ್ಸೋ ಅಷ್ಟೇ, ರಿಸ್ಕ್ ಫ್ಯಾಕ್ಟರ್ಸ್ ತುಂಬ ಸ್ಟ್ರೆಸ್ ಇದ್ದಾಗ ನಮ್ಮ ವರ್ಕನ್ನು ಡಿವೈಡ್ ಮಾಡ್ಕೊಳ್ಳೋದು, ಯಾವುದು ಇಂಪಾರ್ಟೆಂಟ್ ಅದನ್ನು ಮಾಡೋಣ, rest of the things slowly step by step ಮಾಡೋಣ. If you want help, ask others.
ಹ್ಮ್.
ತುಂಬ problems by discussing with the close ones ಆಗುತ್ತೆ. ನಿಮ್ಮ ಮನೆಯವ್ರ ಹತ್ರ, ತಂದೆ ತಾಯಿ ಹತ್ರ, ತಮ್ಮನ ಹತ್ರ, ಅವ್ರ ಹತ್ರ ಡಿಸ್ಕಸ್ ಮಾಡಿದಾಗ ನಮ್ಮ ಪ್ರೆಷರ್ ತುಂಬ ಕಮ್ಮಿ ಆಗುತ್ತೆ.
ಹೌದು. ಸೊ ಭಾವನೆಗಳನ್ನ ಹಂಚ್ಕೋಬೇಕು ಅಂತ, ಶೇರ್ ಮಾಡ್ಕೋಬೇಕು ಅಂತ.
ಹಂಚ್ಕೊಳ್ಬೇಕು. ಎಸ್, ಈ ಡಿಪ್ರೆಷನ್ ಎಲ್ಲ ತುಂಬ ಕಾಮನ್ ಇತ್ತೀಚೆಗೆ.
ಹ್ಮ್.
ಅದು it's also one of the risk factor for over eating.
Hmm.
Depression ಆದಾಗ ಓವರ್ ಈಟಿಂಗ್ ಮಾಡೋದು, exercise ಮಾಡೋದಿಲ್ಲ, It compounds, ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್.
So talking to somebody makes a lot of difference.
hmm. ಹೌದು.
ಏನು ಪ್ರಾಬ್ಲಮ್ ಇದೆ ಕಂಡಿಟ್ಕೊಂಡ್ರೆ ಡೆಫಿನೆಟ್ಲಿ ಬಿ ಬೋಲ್ಡ್, ಬಿ ಏನಿದೆ ಅದನ್ನು ಎಕ್ಸ್ಪ್ರೆಸ್ ಮಾಡಿ, find out the solutions and keep stronger.
ಹ್ಮ್ ಹ್ಮ್. hmm.
Health is the most important thing, rest all is later.
So ಹೊಸ ವರ್ಷಕ್ಕೆ ರೆಸೊಲ್ಯೂಷನ್ ಅಂತ ಬಂದಾಗ ಹೆಲ್ತ್ ವಿಚಾರದಲ್ಲಿ ಹ್ಯಾಬಿಟ್ಸನ್ನು ಚೇಂಜ್ ಮಾಡ್ಕೋಬೇಕು ಅಂತ. ಆದರೆ ಯಾರಿಗೇ ಆಗಲಿ ಯಾವುದೇ ಒಂದು ಹವ್ಯಾಸಗಳನ್ನು ಸಡನ್ನಾಗಿ ಬಿಡೋದಕ್ಕಾಗೋದಿಲ್ಲ. ಇವತ್ತಿಂದ ನಾಳೆಗೆ ನಾನೇನೋ ತಿನ್ನೋದನ್ನು ಬಿಡ್ತೀನಿ, ಜಂಕ್ ಫುಡ್ಡನ್ನು ತಿಂತೀನಿ ಅಂದರೆ ನಮ್ಮ ನಾಲಿಗೆ ರುಚಿ ಕೇಳೋದಿಲ್ಲ. ಇನ್ the same way ಹೇಳಬೇಕಂದ್ರೆ ಡ್ರಿಂಕಿಂಗ್, ಸ್ಮೋಕಿಂಗಲ್ಲಿ ಈಗ ಸಿಗರೇಟ್ ಸ್ಮೋಕಿಂಗ್ ಅಂತ ಬಂದಾಗ ಸಡನ್ನಾಗಿ ಯಾರಿಗೂ ಬಿಡೋದಕ್ಕಾಗೋದಿಲ್ಲ. ಅವರಿಗೆ ಏನೋ ಒಂದು ಇಲ್ಲ, ಏನೋ ಕಳ್ಕೊಂಡಿದ್ದೀವಿ ಅನ್ನೋ ಥರ ಫೀಲ್ ಬರ್ಬೋದು. ನಂಗೆ ಗೊತ್ತಿಲ್ಲ, ನಾನು ಸ್ಮೋಕ್ ಮಾಡಲ್ಲ, ಬಟ್ ಸ್ಟಿಲ್ ಹೇಳೋದನ್ನು ಕೇಳಿರ್ತೀವಿ ನಾವು. ಸೊ ಸಡನ್ನಾಗಿ ಸ್ಟಾಪ್ ಮಾಡಿದ್ರೆ ಹೆಲ್ತ್ ಇಶ್ಯೂಸ್ ಬರಬಹುದಾ, ಅಥವಾ ಅದನ್ನ ಗ್ರ್ಯಾಜುವಲಿ ಕಡಿಮೆ ಮಾಡ್ತಾ ಬರೋದು ಹೇಗೆ ಅಂತ ಡಾಕ್ಟರ್?
ಸೊ ಸ್ಮೋಕಿಂಗನ್ನು ಸಡನ್ನಾಗಿ ಸ್ಟಾಪ್ ಮಾಡಲಿಕ್ಕೆ ತುಂಬ ಕಷ್ಟ, ಸ್ಮೋಕ್ ಮಾಡೋರಿಗೂ ತುಂಬ ಕಷ್ಟ.
ಹ್ಮ್. ಹ್ಮ್.
ಬಟ್ ಮಾಡಿದ್ರೂ ಸಹಿತ ಕೆಲವು ಸಲ ವಿಡ್ರಾವಲ್ ಅಂತ ಹೇಳ್ತೀವಿ. ತುಂಬ ಜನಕ್ಕೆ ಕೈ ನಡುಗೋದು, ಇಲ್ಲ ಆ್ಯಂಕ್ಷಸ್ನೆಸ್ ಆಗೋದು, ಸ್ವೆಟ್ಟಿಂಗ್ ಆಗೋದು, ಅದೆಲ್ಲ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಸೊ there is gradual ಆಗಿ ವಿಡ್ರಾಲ್ ಮಾಡಬೇಕಂತ ಹೇಳ್ತಾರೆ. ಅಂದರೆ ಕೆಲವರಿಗೆ ಇತ್ತೀಚೆಗೆ ನಿಕೋಟಿನ್ ಪ್ಯಾಚಸ್ ಅಂತ ಬರುತ್ತೆ.
ಹ್ಮ್.
ಸ್ಮೋಕಿಂಗಿಂದ ಆಗೋದು ಮೇನ್ಲಿ ಟೊಬ್ಯಾಕೊ ಮತ್ತು ನಿಕೋಟಿನಿಂದ ಆಗುತ್ತಲ್ಲ, ಅದೇ ರೀತಿ ನಿಕೋಟಿನ್ ಪ್ಯಾಚಸ್ ಅಂತ ಬರುತ್ತೆ. ಅದನ್ನು ಸ್ಮೋಕಿಂಗನ್ನು ಕ್ವಿಟ್ ಮಾಡಿ ಪ್ಯಾಚಸ್ ಹಾಕ್ಕೊಂಡು ನಿಧಾನವಾಗಿ ಸ್ಟೆಪ್ ಬೈ ಸ್ಟೆಪ್ಪನ್ನು ವಿಡ್ರಾ ಮಾಡ್ತಾ ಬರ್ತಾರೆ.
ಹ್ಮ್.
ಕೆಲವು ಸಲ ಕೆಲವು ಲೊಸೆಂಜಸ್ ಅಂತ ಬರುತ್ತೆ, ಅದನ್ನೆಲ್ಲ ಯೂಸ್ ಮಾಡ್ತಾರೆ.
ಹ್ಮ್.
ಅದು ಎಕ್ಸ್ಪರ್ಟ್ಸನ್ನು ಕನ್ಸಲ್ಟ್ ಮಾಡಿ ಅದನ್ನು ಮಾಡ್ಕೊಳ್ಳೋದು ಒಳ್ಳೆಯದು. ಸೊ ಸಡನ್ ಸ್ಟಾಪ್ ಮಾಡೋದ್ರಿಂದ ಖಂಡಿತವಾಗ್ಲೂ ಕೆಲವು ಚಾನ್ಸಸ್ಸು ಪ್ರಾಬ್ಲಮ್ ಬರುತ್ತೆ, but you can avoid with these problems.
ಹ್ಮ್. hmm. So ನಿಧಾನಕ್ಕೆ ಅದನ್ನು ಅವಾಯ್ಡ್ ಮಾಡ್ತಾ ಬರಬಹುದು.
ಹೌದು, ವಿಧಾನಗಳು ತುಂಬ ಇದೆ.
ಹ್ಮ್.
So you need an expert consultation ಅಷ್ಟೇ.
Thank you so much doctor. ನಮ್ಮ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಹೊಸ ವರ್ಷಕ್ಕೆ ಆರೋಗ್ಯ ಸಲಹೆಗಳು ಏನಿರಬೇಕು, ನ್ಯೂ ಇಯರ್ ರೆಸೊಲ್ಯೂಷನ್ ಏನು ಅಂತ. ಸೊ ಬರೀ ಇಯರ್ ಸ್ಟಾರ್ಟಿಂಗಲ್ಲಿ ಮಾತ್ರ ಅಲ್ಲ, ಸೊ ಅದನ್ನು throughout the life continue ಮಾಡಬೇಕಾಗತ್ತೆ. ಸೊ 2026ರಲ್ಲಿ ಒಂದು ರೆಸೊಲ್ಯೂಷನ್ ಇದ್ದರೆ 2027ಕ್ಕೆ ಅದು ಆ್ಯಡ್ ಆನ್ ಆಗ್ತಾ ಹೋಗ್ಬೇಕು, ಏನಾದರೂ ಹೊಸ ರೆಸೊಲ್ಯೂಷನ್ ರಿಲೇಟೆಡ್ ಟು ಹೆಲ್ತ್ ಅಂತ. ಸೊ ಒಂದು ಒಳ್ಳೆ ಟಿಪ್ಸನ್ನು ನಮ್ಮ ಆಡಿಯನ್ಸಿಗೆ ಕೊಟ್ಟಿದ್ದೀರಾ. Thank you so much doctor.
So there is always a saying ಹೇಳ್ತಾರೆ, when wealth is lost, nothing is lost.
Hmm.
When health is lost, something is lost. When character is lost, everything is lost ಅಂತ. So health is also very very important. So compare to your wealth. So take care of your health, and character is nothing but your mental well being ಅದನ್ನೆಲ್ಲ. So lifestyle modification makes a lot of difference. Very happy new year to all of you, and that's all.
So ಆರೋಗ್ಯವೇ ಭಾಗ್ಯ ಅನ್ನೋದನ್ನ ಇನ್ ಸಿಂಪಲ್ ಆಗಿ ಹೇಳಿದ್ದೀರಾ. Thank you so much doctor. Thank you.
Thank you.
So ನೋಡಿದ್ರಲ್ವಾ, ಹೊಸ ವರ್ಷಕ್ಕೆ ಯಾವ ರೀತಿಯಾಗಿ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕಾಗತ್ತೆ, ನಾವು ಮಾಡುವಂಥ ಸಣ್ಣ ಸಣ್ಣ ಕೆಲವೊಂದಿಷ್ಟು ತಪ್ಪುಗಳು ಯಾವ ರೀತಿಯಾಗಿ ಬಿಗ್ ಆಗಿ ಇಂಪ್ಯಾಕ್ಟ್ ಆಗಬಹುದು ಅಂತ. ಸೊ ಡೈಲಿ ಕೆಲವೊಂದಿಷ್ಟು ಡಾಕ್ಟರ್ ಹೇಳಿರುವಂಥ ಹ್ಯಾಬಿಟ್ಸನ್ನು ನಾವು ಅದನ್ನು ಅಳವಡಿಸ್ಕೊಂಡಾಗ ಡೆಫಿನೆಟ್ಲಿ ಹೊಸ ವರ್ಷಕ್ಕೆ ನಮ್ಮ ಬೇರೆ ಒಂದಿಷ್ಟು ರೆಸೊಲ್ಯೂಷನ್ನ ಜೊತೆಗೆ ಇದು ಕೂಡ ಆ್ಯಡ್ ಆನ್ ಆದಾಗ ಹೆಲ್ದಿ ಲೈಫನ್ನು ನಾವು ಲೀಡ್ ಮಾಡಬಹುದು ಅನ್ನೋದನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಡಾಕ್ಟರ್ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ Vijaya Karnataka ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.